ಗಾಡಿನೆಲ್ಲ ನೋಡಿದಾಗ ನನಗನ್ನಿಸ್ತು ಏನು ಗೊತ್ತಾ, ಇವತ್ತು ಲೋಡ್ ಆಗುತ್ತಾ ಇಲ್ವಾ, ಏನು ಕತೆ ಏನು ಗೊತ್ತಿಲ್ಲ. ಆದರೂ ಆಫೀಸವ್ರು ಬಂದು ನೋಡಬೇಕು. ಅದಕ್ಕೆ ಬೆಳ್ಳಂಬೆಳಗ್ಗೆ ಎದ್ದು ನೋಡ್ತೀನಿ, ಇವತ್ತು ಗಾಡಿಗಳಿವೆ. 2 ದಿವಸ ಆಯಿತು ಗಾಡಿ ನಾ ಇಲ್ಲಿರೋದು. ಇವತ್ತೇನಾದರೂ ಲೋಡ್ ಆಗುತ್ತಾ ನೋಡಬೇಕು. ಇದು ಎರಡನೇ ದಿವಸ CMT transport ಆಲ್ವಾದಲ್ಲಿ. ಇದು ಆಲ್ವಾ, ಆಲ್ವಾದಿಂದ ಪೆರುಂಬಾವೂರ್ ಕಡೆಗೆ ಹೋಗ್ಬೇಕು. ಅಂದರೆ ಪೆರುಂಬಾವೂರ್ ಹೋಗಂಗಿಲ್ಲ, ಪೆರುಂಬಾವೂರ್ ಕಡೆಗೆ ಅಷ್ಟೇ. ಮೊನ್ನೆ ಒಂದು KSRTC bus ಒಂದು ಲಾರಿ ಅವನಿಗೆ ಓವರ್ಟೇಕ್ ಮಾಡಿದಾಗ ಓವರ್ಟೇಕ್ ಮಾಡಿ ಅವನು ಎಲ್ಕೊಂಡ. ಅಷ್ಟರಲ್ಲಿ ಲಾರಿ ಕಂಟ್ರೋಲ್ ಸಿಗಿಲ್ಲ, ಲಾರಿ ಡಿವೈಡರ್ ಹತ್ತಿ ಹೋಗಿ ಒಂದು ಟಿಪ್ಪರ್, ಅಂದರೆ ದೊಡ್ಡ ಗಾಡಿ ಟಿಪ್ಪರ್ ಇತ್ತು, ಟ್ಯಾನಿಯಲ್ ಟಿಪ್ಪರ್, ಅದಕ್ಕೆ ಹೊಡೆದು ಅದ್ರ ಹಿಂದ್ಗಡೆ ಒಂದು ಬೈಕ್ ಬರ್ತಾಯಿತ್ತು, ಅವನು ಟಿಪ್ಪರ್ ಹಿಂದ್ಗಡೆ ಹೊಡೆದು ಸ್ಪಾಟ್ ಆಗಿರೋದು ಮೊನ್ನೆ. ಅದು ವಿಡಿಯೋ ಎಲ್ಲ ವೈರಲ್ ಆಗ್ತಾ ಇತ್ತು. ಪಟಾಕಿ ಪಟಾಕಿ ಅಬ್ಬರ ನೋಡಿ, ಪಟಾಕಿ ಅಬ್ಬರ, ಆಹಾ ಕಾಣ್ತಾ ಇದೆಯಾ? ಏನೋ ಫುಲ್ ಟರ್ನಿಂಗ್ ರೋಡ್ ಆಯ್ತಾ. ಇನ್ನೊಂದು ಕಡೆ ಅನ್ಲೋಡ್ ಆಗಬೇಕು, ಇವತ್ತು ಆಗ್ತದಂತೆ. ನಾಳೆ ಒಂದು ಲೋಡ್ ಬೇರೆ ಸೆಟ್ ಆಗಿದೆ. ಕೋನಲ್ಲಿ ಲೋಡ್ ಕಿಯಾ? ಹಾತ್ ಮೇ ಕಿಯಾ ನಾ? ಅಚ್ಚಾ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ನಾನು ಬೆಲ್ಲಂಬಳಿಗೆ ಎದ್ದು ನೋಡಬೇಕಾದ್ರೆ ಗಾಡಿಗಳು ತುಂಬಾ ಬಂದು ನಿಂತಿತ್ತು. ರಾತ್ರಿ ಗಾಡಿ ಅಂತೂ ಇರಲಿಲ್ಲ. ಬೆಳಿಗ್ಗೆ ನೋಡಬೇಕಾದ್ರೆ ಫುಲ್ ಗಾಡಿ, ಲೈನ್ ಅಪ್ ಲೈನ್ ಗಾಡಿ ಇದೆ. ಇದು ಆಲ್ವಾ CMT ಟ್ರಾನ್ಸ್ಪೋರ್ಟಲ್ಲಿ. ಗಾಡಿನೆಲ್ಲ ನೋಡಿದಾಗ ನನಗನ್ನಿಸ್ತು ಏನು ಗೊತ್ತಾ, ಇವತ್ತು ಲೋಡ್ ಆಗುತ್ತಾ ಇಲ್ವಾ, ಏನು ಕತೆ ಏನು ಗೊತ್ತಿಲ್ಲ. ಆದರೂ ಆಫೀಸವ್ರು ಬಂದು ನೋಡಬೇಕು. ಅದಕ್ಕೆ ಮೊದಲು ನಾನು ಹೋಗಿ ಫ್ರೆಶ್ ಆಗೋಣ ಅಂತೇಳಿ ನೋಡಿ ಇಲ್ಲಿ ಸ್ನಾನ ಮಾಡೋದು ಗಾಡಿ ಡ್ರೈವರ್ಗಳು. ಯಾಕಂದರೆ ಆಫೀಸ್ ಹತ್ರ ಈ ಥರ ಒಂದು ಪಾಯಿಂಟ್ ಇದ್ದರೆ ಸ್ನಾನಕ್ಕೆ, ಆಮೇಲೆ ಅಡುಗೆ ಮಾಡಿದ ಪಾತ್ರೆಗಳನ್ನ ತೊಳೆಯೋಕ್ಕೆ ಎಲ್ಲ ಒಂದು ಜಾಗ ಇದ್ದರೆ ಖುಷಿ. ನೋಡಬೇಕಾದ್ರೆ ಪ್ಯೂರ್ ನೀರು ಬರ್ತಾಯಿತ್ತು. ಸ್ನಾನ ಮುಗಿಸಿ ನೇರವಾಗಿ ಆಫೀಸ್ ಕಡೆ ಹೋದೆ. ನೋಡಿ CMT office ಒಳಗಡೆ ಹೋಗ್ಬೇಕಾದ್ರೆ ನೋಡ್ಬೇಕಾದ್ರೆ ಫುಲ್ಲು ಚಪ್ಪಲಿ ರಾಶಿ ಬಿದ್ದಿತ್ತು. ಒಳಗಡೆ ಹೋದ್ ನೋಡ್ರೆ ಎಲ್ಲ ಡ್ರೈವರ್ಗಳು ಕೂತ್ಕೊಂಡು ಎಲ್ಲ ಆ ಕಡೆ ಈ ಕಡೆ ಕತೆ ಮಾತಾಡ್ಕೊಂಡೆಲ್ಲ ಇದ್ರು. ಯಾಕಂದರೆ ಎಲ್ಲರೂ ನನಗೆ ಮುಂದೆ ಲೋಡ್ ಆಗಲಿ, ನನಗೊಂದು ಲೋಡ್ ಆಗಲಿ ಅಂತೇಳಿ ಅಲ್ಲಿ ಹೋಗಿ ನಿಂತಿದ್ರು. ನಾನು ಕೂಡ ಹೋಗಿ ನನ್ನ ಗಾಡಿ ನಂಬರ್ ಕೊಟ್ಟೆ. ಇವರೇ ಮುಸ್ತಫಾ ಅಂತೇಳಿ ಅಲ್ಲಿ CMT manager. ಅವ್ರ ಹತ್ರ ನಂಬರ್ ಕೊಟ್ಟು ಪಕ್ಕದಲ್ಲಿ ಖಾಲಿದು ಕೂತಿದ್ದ ಅವನ ಹತ್ರ ಹೇಳಿದೆ, ನನಗೂ ಒಂದು ಲೋಡ್ ಸೆಟ್ ಮಾಡಿ ಕೊಡು, ನನಗೂ ಎಲ್ಲಿಗಾದ್ರೂ ಒಂದು ಲೋಡ್ ಸೆಟ್ ಮಾಡಿ ಕೊಡು ಅಂತೇಳಿ ನಾನು ಅವ್ರ ಜೊತೆನೂ ಅಲ್ಲಿ ಕೂತ್ಕೊಂಡು ನಾನು ನನಗೊಂದು ಲೋಡ್ ಆಗಲಿ ಅಂತೇಳಿ ನಾನು ಕೂತ್ಕೊಂಡೆ ಆಫೀಸಲ್ಲಿ. ಯಾವುದೇ ಒಂದು ಲೋಡ್ ಆಗಿಲ್ಲ. ಹಂಗಾಗಿ ನಾನು ಹೊರಟೆ ಒಂದು ಟೀ ಕುಡಿಯೋಣ ಅಂತೇಳಿ. ಇದು ಆಲ್ವಾದಲ್ಲಿರುವಂಥ ಟೀ ಸ್ಟಾಲ್, ಅಂದರೆ ನಮ್ಮ ಆಫೀಸ್ ಆಪೋಸಿಟು. ಅಲ್ಲಿ ಹೋಗಿ ಒಂದು ಟೀ ಕುಡ್ಕೊಂಡು ಬರೋಣ ಅಂತೇಳಿ ಹೋದೆ. ಹೋಗಿ ನೋಡಬೇಕಾದ್ರೆ ವೆರೈಟಿ ವೆರೈಟಿ ತಿಂಡಿ ಇತ್ತು. ಆ ತಿಂಡಿನ ನೋಡಿ ನಾನು ಆರ್ಡ್ರ್ ಮಾಡಿದೆ ಒಂದು ಪಾಯಂಪುರಿ ಮತ್ತು ಒಂದು ಚಹಾ. ಕೇರಳ ಬಂದರೆ ಒಂದು ಪಾಯಂಪುರಿ ತಿನ್ನೋದೊಂದು ಖುಷಿನೇ ಬೇರೆ. ಪುನಃ ಆಫೀಸ್ ಕಡೆ ಬಂದು ನೋಡಿದೆ, ಪಾಯಂಪುರಿ ತಿಂದ ಪುಣ್ಯಕ್ಕಾದ್ರೂ ಒಂದು ಲೋಡ್ ಆಗಲಿ ಅಂತೇಳಿ ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು ಗಾಡಿಗಳನ್ನೆಲ್ಲ ನೋಡಿಕೊಂಡು ಆಫೀಸ್ ಕಡೆ ಬರೋರನ್ನು ಹೋಗೋರನ್ನೆಲ್ಲ ನೋಡಿಕೊಂಡು ಹಂಗೇನೆ ಸುಮ್ಮನೆ ಅಲ್ಲೇ ಕೂತಿದ್ದೆ. ಯಾವುದೇ ಒಂದು ಲೋಡಾಗೋ ಸಾಧ್ಯತೆ ಕಾಣ್ತಾ ಇರಲಿಲ್ಲ. ಯಾಕಂದರೆ ಹೊಸ ವರ್ಷದ ಪ್ರಯುಕ್ತ ಲೋಡ್ಗಳು ಆಗ್ತಾ ಇಲ್ಲ. ಹಂಗಾಗಿ ಏನು ಮಾಡೋದಪ್ಪ ಅಂತ ಹೇಳ್ಕೊಂಡು ಸುಮ್ಮನೆ ಸುತ್ತ ಆಡ್ತಾ ಇದ್ದೆ. ಆಫೀಸ್ ಹತ್ರ ಒಂದು ಸಲ ಒಳಗೆ ಹೋಗೋದು, ಹೊರಗೆ ಬರೋದು, ಯಾವುದಾದ್ರು ಲೋಡ್ ಬಂದಿದೆ ಅಂತ ನೋಡೋದು, ಇಲ್ಲ ಪುನಃ ಹೊರಗೆ ಬರೋದು, ಇದೇ ಕತೆ ಆಗ್ಬಿಡುತ್ತೆ. ಆಫೀಸ್ ಹತ್ರ ಕೂತ್ಕೊಂಡ್ರೆ ಕಾಯ್ತಾ ಇರೋದು, ಯಾಕಂದರೆ ಇವಾಗ ಬರುತ್ತೆ ಮತ್ತೆ ಬರುತ್ತೆ ಅಂತೇಳಿ.
ಲೋಡಿಕ್ಕಾದಂತೂ ಲೋಡಂತೂ ಬರಲೇ ಇಲ್ಲ. ಹಂಗಾಗಿ ಅಲ್ಲಿಗೆ ಬಂದ ಟೀ ಬಂತು. ಟೀ ತಗೊಂಡು ಟೀ ಕುಡ್ಕೊಂಡು ಇನ್ನೇನು ಮಾಡೋದು, ಇವತ್ತಿನ ಕತೆ ಅಷ್ಟೇ ಅಂತ ಹೇಳ್ಕೊಂಡು ಬಿಸಿ ಬಿಸಿ ಟೀ ಬಜ್ಜಿ ಎಲ್ಲ ಇತ್ತು. ಅದನ್ನೆಲ್ಲ ಎಲ್ಲ ಲಾರಿ ಡ್ರೈವರ್ಗಳು ಬಂದಲ್ಲಿ ಜೊತೆಗೆ ಸೇರಿ ಕುಡಿದ್ವಿ. ಆಮೇಲೆ ನೇರವಾಗಿ ನಿದ್ದೇನೆ ಅಂತ ಹೇಳಿ ಇವತ್ತಿನ ಕತೆ ಮುಗೀತು. ಆಫೀಸ್ ಕ್ಲೋಸ್ ಆಯಿತು. ಬೆಳ್ಳಂಬೆಳಗ್ಗೆ ಎದ್ದು ನೋಡ್ತೀನಿ, ಇವತ್ತು ಗಾಡಿಗಳಿವೆ. 2 ದಿವಸ ಆಯಿತು ಗಾಡಿ ನಾ ಇಲ್ಲಿರೋದು. ಇವತ್ತೇನಾದರೂ ಲೋಡ್ ಆಗುತ್ತಾ ನೋಡಬೇಕು. ಇದು ಎರಡನೇ ದಿವಸ CMT transport ಆಲ್ವಾದಲ್ಲಿ. ಅಂದರೆ ನ್ಯೂ ಇಯರ್ ಫಸ್ಟ್ ಆದ ಕಾರಣ ಲೋಡ್ ಯಾವುದೂ ಇಲ್ಲ, ಸ್ವಲ್ಪ ಕಮ್ಮಿನೇ ಬರ್ತಾಯಿದೆ. ಒಂದು ಲೋಡ್ ಬಂದರೆ ಅದಕ್ಕೆ ಒಂದು ಬಾಡಿ ಅಗಲ ಬೇಕು, ಇಲ್ಲಾಂದರೆ ಇಷ್ಟು ಪಾಸಿಂಗ್ ಬೇಕು, ಈ ಥರದ್ದೆಲ್ಲ ಲೋಡ್ ಬರ್ತಾ ಉಂಟು. ನೋಡೋಣ, ಮುಂಬೈ ಹೋಗೋಣ ಅಂತ ಪ್ಲ್ಯಾನು, ಯಾವುದು ಸೆಟ್ಟಾಗಿಲ್ಲ. ಎಲ್ಲಿಗಾದರೂ ಹೋಗ್ಬೇಕಲ್ಲ, ಇವತ್ತೇನಾದರೂ ಆಗತ್ತಾ ನೋಡೋಣ. ಗಾಡಿಗಳು ತುಂಬಾ ಇವೆ, ಎಲ್ಲ ಗಾಡಿಗಳಲ್ಲಿ ಪಾರ್ಕಿಂಗ್ ಹಾಕಿದೆ ನೋಡಿ. ನಿನ್ನೆ ಬೆಳಿಗ್ಗೆ ತುಂಬ ಜಾಸ್ತಿ ಇತ್ತು, ಇವತ್ತು ಸ್ವಲ್ಪ ಕಮ್ಮಿ ಆಯಿತು ಗಾಡಿಗಳು. ಕೆಲವೊಂದು ಲೋಡಾಗಿ ಹೋಗಿದೆ. ಎಲ್ಲ MH ಗಾಡಿ, KL ಗಾಡಿ, K 26 Karnataka ಗಾಡಿ ಇದೆ. MH ಗಾಡಿಗಳು ಜಾಸ್ತಿ. ಮಂಗಳೂರು ಗಾಡಿ ಒಂದಿತ್ತು, ಅದು ಹೋಗಿಲ್ಲ ಇನ್ನು, ತುಂಬ ದಿವಸ ಆಯ್ತಾ ಅಂತ ಇಲ್ಲಿ ಗೊತ್ತಿಲ್ಲ. ನೋಡಿ ನಮ್ಗೆ ಯಾವ್ದು ಲೋಡ್ ಆಗುತ್ತೆ ಅಂತೇಳಿ. ಹತ್ರ ಬಂದು ನೋಡ್ಬೇಕಾದ್ರೆ ಫುಲ್ ಚಪ್ಪಲಿ ಇದೆ, ರಾಶಿ ಕಾಣ್ತಾ ಇದೆ. ನಿನ್ನೆಗಿಂತ ಸ್ವಲ್ಪ ಕಮ್ಮಿ ಇದೆ ಇವತ್ತು. ನೋಡ ಜನ ಫುಲ್ ಇದ್ದಾರಾ ಏನು ಅಂತೇಳಿ. ಫುಲ್ಲು ಜನ ಇದ್ದಾರೆ. ಅಂತಿಂತು ನನ್ನ ಗಾಡಿಗೆ ಲೋಡ್ ಸೆಟ್ ಆಯಿತು. ನಿನ್ನೆ ಯಾವುದೇ ಒಂದು ಲೋಡ್ ಇರಲಿಲ್ಲ, ಇವತ್ತೊಂದು ಲೋಡ್ ಸೆಟ್ ಆಯಿತು. 2 ಡೆಲಿವರಿ ಮಿಷನರಿ. ನೋಡೋಣ, ಹೋಗ್ತಾ ಇದ್ದೀನಿ ಇವಾಗ ಲೋಡಿಗೆ. ಯಾವಾಗ ಲೋಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಪೆರುಂಬಾವೂರು ರಸ್ತೆಯಲ್ಲಿ, ಅಂದರೆ ಆಲೋದಿಂದ ಪೆರುಂಬಾವೂರು ಹೋಗೋ ಕಡೆ ಲೋಡು. ನೋಡಿ ಗಾಡಿಗಳೆಲ್ಲ ತುಂಬಾ ನಿಂತಿವೆ. ಯಾಕಂದರೆ ಫಸ್ಟಾಗಿ ಇಯರ್ ಸ್ಟಾರ್ಟಿಂಗ್ ಅಲ್ಲ, ಜನವರಿ 1, 2 ಲೋಡ್ ಬರೋದು ಕಮ್ಮಿ. ಏನೋ ಅಪರೂಪಕ್ಕೊಂದು ಲೋಡ್ ಬಂತು, ಅದನ್ನು ಮಾಡಿಕೊಂಡು ಹೋಗೋದು. CMT transport, bye CMT transport ಅಂತ ಹೇಳ್ಕೊಂಡು ನಾನು ಹೊರಟೆ ಲೋಡ್ ಕಡೆಗೆ. ಇದು ಆಲ್ವಾ, ಆಲ್ವಾದಿಂದ ಪೆರುಂಬಾವೂರು ಕಡೆಗೆ ಹೋಗ್ಬೇಕು. ಅಂದರೆ ಪೆರುಂಬಾವೂರು ಹೋಗಂಗಿಲ್ಲ, ಪೆರುಂಬಾವೂರು ಕಡೆಗೆ ಅಷ್ಟೇ. ಅಲ್ಲಿಂದ ಒಳಗೆ ಹೋಗ್ಬೇಕು ರೋಡಿಗೆ. ಆಲ್ವಾ ಮೆಟ್ರೋ ಸ್ಟೇಷನ್ ಇದು. ಇದು ಆಲ್ವಾದಿಂದ ಪೆರುಂಬಾವೂರು ಬರುವಂಥ ರಸ್ತೆ, ಅಂದರೆ KSRTC road ಅಂತ ಹೇಳ್ತಾರೆ ಇದಕ್ಕೆ. ಆ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇದರಲ್ಲಿ KSRTC ಬಸ್ಸುಗಳದ್ದೇ ಹಾವಳಿ, ಯಾಕಂದರೆ ಇದು KSRTC road ಅಂತ ಹೇಳ್ತಾರೆ ಅದಕ್ಕೆ. ಹಂಗಾಗಿ ಇದರಲ್ಲಿ KSRTC ಬಸ್ಗಳು ಜಾಸ್ತಿ ಬರೋದು. ಮತ್ತೇನಂದರೆ ಮೊನ್ನೆ ಒಂದು KSRTC bus ಒಂದು ಲಾರಿ ಅವನಿಗೆ ಓವರ್ಟೇಕ್ ಮಾಡಿದಾಗ, ಓವರ್ಟೇಕ್ ಮಾಡಿ ಅವ್ನು ಎಳ್ಕೊಂಡ. ಅಷ್ಟರಲ್ಲಿ ಲಾರಿ ಕಂಟ್ರೋಲ್ ಸಿಗಿಲ್ಲ, ಲಾರಿ ಡಿವೈಡರ್ ಹತ್ತಿ ಹೋಗಿ ಒಂದು ಟಿಪ್ಪರ್, ಅಂದರೆ ದೊಡ್ಡ ಗಾಡಿ ಟಿಪ್ಪರ್ ಇತ್ತು, ಟನ್ ಟಿಪ್ಪರ್, ಅದಕ್ಕೆ ಹೊಡೆದು ಅದ್ರ ಹಿಂದ್ಗಡೆ ಒಂದು ಬೈಕ್ ಬರ್ತಾಯಿತ್ತು, ಅವನು ಟಿಪ್ಪರ್ ಹಿಂದ್ಗಡೆ ಹೊಡೆದು ಸ್ಪಾಟ್ ಆಗಿರೋದು ಮೊನ್ನೆ. ಅದು ವಿಡಿಯೋ ಎಲ್ಲ ವೈರಲ್ ಆಗ್ತಾಯಿತ್ತು. ಯಾಕಂದರೆ ಬಸ್ದವನು ಆ ಥರ ಎಳ್ಕೊಂಡಿರೋದ್ ಕಾರಣ ಈ ಲಾರಿಯವನು ಡಿವೈಡರ್ ಹಾಕಿದ್ರು. ಬಸ್ ಅವರು ನಿಧಾನ ಏನು ಹೋಗಲ್ಲ, ಅವ್ರದ್ದು ಅಂದರೆ ರಾಕೆಟ್ ಥರ ಹೋಗ್ಬೇಕು ಅವರಿಗೆ. ಅವ್ರು ಹೋಗಿಲ್ಲ ಅಂದರೆ ಟೈಮಿಂಗ್ಸ್ ಪಿಕಪ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಆ ಥರ ಹೋಗ್ತಾರೆ. ಅವ್ರ ಟೈಮಿಂಗ್ಸ್ ಪಿಕಪ್ಪಲ್ಲಿ ಮಿಕ್ಕಿದವ್ರ ಪ್ರಾಣ ಹೋಗೇ ಬಿಡುತ್ತೆ. ಒಂದು 10 ನಿಮಿಷ ಲೇಟ್ ಆದರೆ ಏನಾಗತ್ತೆ ಅಲ್ವಾ? ಇದೆಲ್ಲ ಏನು ಹೇಳೋದು, ಏನು ಹೇಳಂಗಿಲ್ಲ, ಅದು ನಡೀತಾ ಇರುತ್ತೆ, ನಾವು ನೋಡ್ತಾ ಇರ್ಬೇಕಷ್ಟೇ. ನಮ್ಮ ಸೇಫ್ಟಿ ನಾವು ಮಾಡ್ಕೊಂಡು ಹೋಗ್ಬೇಕು. ಜ್ವರ ಬಂದು 3 ದಿವಸ ಫುಲ್ಲು ಮೈ ಕೈ ನೋವು, ಕೆಮ್ಮು, ಶೀತ, ಜ್ವರ ಎಲ್ಲ ಇದೆ. ಮುಡಿಕಲ್ CMT transport ಇಲ್ಲೊಂದಿದೆ. ಅದು ಇಲ್ಲೆಲ್ಲ ಪಾರ್ಕಿಂಗ್ CMT transport ಇದು. ಒಂದು ಆಲ್ವದಲ್ಲಾದರೆ ಒಂದು ಪೆರುಂಬಾವೂರು ಮುಡಿಕಲ್ಲಲ್ಲಿ CMT transport, ಇನ್ನೊಂದು ಪೆರುಂಬಾವೂರಲ್ಲಿ. ಮೂರು ಮೂರು ಆಫೀಸ್ ಇದೆ CMT ಅವರು. ಕೊಚ್ಚಿನ್ ಮುಂಬೈ, ಕೊಚ್ಚಿನ್ ಮಹಾರಾಷ್ಟ್ರ ಟ್ರಾನ್ಸ್ಪೋರ್ಟ್ ಹಂಗೆ ಇರಬೇಕು ಅದು. CMT ಅಂದರೆ ಕೊಚ್ಚಿನ್ ಮಹಾರಾಷ್ಟ್ರ, ಕೊಚ್ಚಿನ್ ಮುಂಬೈ ಆಗ್ತದೆ. ಕೊಚ್ಚಿನ್ ಮಹಾರಾಷ್ಟ್ರ ಟ್ರಾನ್ಸ್ಪೋರ್ಟ್ ಆಗಿದೆ ಹೆಸರು. ಮೂರು ಕಡೆ ಇದೆ ಅವ್ರದ್ದು ಇಲ್ಲಿ, ಪೆರುಂಬಾವೂರು, ಆಲ್ವಾ, ಪೆರುಂಬಾವೂರು, ಮುಡಿಕಲ್ ಮತ್ತೊಂದು ಪೆರುಂಬಾವೂರಲ್ಲಿ. ಒಳ್ಳೆ ಪಾರ್ಕಿಂಗ್ ವ್ಯವಸ್ಥೆ ಇದೆ ಮೂರು ಕಡೆನೂ. ಅಂದರೆ ಪಾರ್ಕಿಂಗ್, ಬರೀ ಪಾರ್ಕಿಂಗ್ ಇದ್ದರೆ ಸಾಲದು, ಅಲ್ಲಿ ನೀರಿನ ವ್ಯವಸ್ಥೆ ಆಗಲಿ, ವಾಶ್ರೂಮ್ ಆಗಲಿ, ಎಲ್ಲ ವ್ಯವಸ್ಥೆ ಇದ್ರೇ ಡ್ರೈವರ್ಗಳಿಗೆ ನೆಮ್ಮದಿಯಾಗಿ ಒಂದು ದಿವಸ ವಾಲ್ಟ್ ಆದರೂ ನಿಲ್ಲಕ್ಕಾಗುತ್ತೆ. ಇಲ್ಲಾಂದರೆ ಡ್ರೈವರ್ಗಳು ಗೊತ್ತಲ್ಲ, ಎಲ್ಲಿ ಆಫೀಸ್ಗಳಲ್ಲಿ ಮಾತ್ರ, ಇಲ್ಲಾಂದರೆ ಪೆಟ್ರೋಲ್ ಪಂಪಲ್ಲಿ ಫ್ರೆಶ್ ಅಪ್ ಆಗೋದು, ರೂಮ್ ಗೀಮ್ ಏನು ಮಾಡಲ್ಲ ಡ್ರೈವರ್ಗಳು. ಅದಕ್ಕೆ ಎಂಥ ಆಫೀಸ್ಗಳನ್ನೇ ಹುಡ್ಕೊಂಡು ಹೋಗ್ತಾರೆ, ಯಾಕಂದರೆ ನೀಟ್ನೆಸ್ ಆಗಿರುವಂಥದ್ದು. ಅಲ್ಲಿ ಹೋಗಿ ನಮಗೆ ಒಂದು ದಿವಸ ವಾಲ್ಟ್ ಆದರೂ ನಮಗೆ ಬೇಕಾದಂಥ ವ್ಯವಸ್ಥೆ ಇದೆಯಾ ಅಂತ ನೋಡಿ. ಅದರಲ್ಲಿ CMT ಪರವಾಗಿಲ್ಲ, ಪರವಾಗಿಲ್ಲ, ನಮ್ಗೆ ಹೋಗ್ಬೋದು. ಎಲ್ಲ ಕಡೆ ಲೋಡ್ ಮಾಡ್ತಾರೆ ಮಾತ್ರ CMT. ಬರೀ ಮಹಾರಾಷ್ಟ್ರ ಅಲ್ಲ, ಕರ್ನಾಟಕದಲ್ಲಿ ಲೋಡ್ ಮಾಡ್ತಾರೆ, ಹಾಗೇನೆ ಗುಜರಾತ್ ಲೋಡ್ ಮಾಡ್ತಾರೆ, ಎಲ್ಲ ಕಡೆ ಆಲ್ ಓವರ್ ಇಂಡಿಯಾ ಲೋಡ್ ಮಾಡ್ತಾರೆ ಅವರು. ಇವಾಗ ಏನು ಅಂದರೆ ನ್ಯೂ ಇಯರ್ ಫಸ್ಟ್, ವರ್ಷದ ಮೊದಲ ದಿನ, ವರ್ಷದ ಮೊದಲ ತಿಂಗಳು ಲೋಡ್ ಸ್ವಲ್ಪ ಕಮ್ಮಿ ಇರುತ್ತೆ. ಅಂದರೆ ಲೋಡ್ ಬರೋದೇ ಕಮ್ಮಿ, ಇಲ್ಲಾಂದರೆ ಹೋದ ತಕ್ಷಣ ಲೋಡ್ ಆಗುತ್ತೆ, ವಾಲ್ಟಿಂಗ್ ಏನಾಗಲ್ಲ. ಈ ಸಲನೇ 2 ದಿವಸ ವಾಲ್ಟ್ ಆಗಿದೆ CMT transport ಆಲ್ವಾದಲ್ಲಿ. ಅಂತಿಂತೂ ಲೋಡ ಸೆಟ್ ಆಯಿತು. ಎರಡು ಕಡೆ ಮಾತ್ರ ಡೆಲಿವರಿ, ಊರ ಕಡೆಗೇನೆ ಹೋಗಿ ಒಂದು ಮೆಡಿಸಿನ್ ತಗೊಂಡು ಫಸ್ಟು, ಅಂದರೆ ಬರೀ ಮೆಡಿಕಲ್ ಟ್ಯಾಬ್ಲೆಟ್ ಕೊಟ್ಟು ಸಾಕಾಯಿತು. ಈಗ ಬಂದಾಯಿತು, ಲೋಡಿಂಗ್ ಗಾಡಿ ತಂದಿಟ್ಟಾಯಿತು. ಪಾರ್ಟಿ ಬಂದವರೆ, ನೋಡೋಣ ಏನು ಎಂತ ಕತೆ ಅಂತ. ಆಮೇಲೆ ಹೋಗಿ ಪಾರ್ಟಿ ಜೊತೆ ಮಾತಾಡೋಣ. ಇವತ್ತು ಮಿಷನೇ ಲೋಡು ನೋಡು, ಒಂದು ಮಿಷನ್ ತಂದಿಟ್ಟವ್ರೆ, ಇನ್ನೊಂದು ಮಿಷನ್ ತರಬೇಕು ಗಾಡಿಯಲ್ಲಿ ತಂದು ಅಂತಿದೆ. ಅಲ್ಲಿಂದ ಮಿಷನ್ ತಂದು ಸ್ಟೈನಲ್ಲಿ ಇಡೋದು. ಎರಡು ಮಿಷನ್ ಇರೋದು ಈ ಥರದ್ದು, ಎರಡು ಕಡೆ ಡೆಲಿವರಿ ಅಷ್ಟೆ. ಎರಡು ಮಿಷನ್ ಲೋಡ್ ಆಯಿತು. ಲೋಡ್ ಆಗಬೇಕಾದ್ರೆ ಇದು ಎರಡು ಮಿಷನ್ ಇಡೋಕ್ಕಿದ್ದಿದ್ದು, ಲೋಡ್ ಆಗಬೇಕಾದ್ರೆ ಇಷ್ಟು ಹೊತ್ತಾಯಿತು. ಅಂದರೆ ಸ್ಕ್ರೈನ್ ಬರಬೇಕಿತ್ತು. ಲೋಡೆಲ್ಲ ಆಗಿ ಗಾಡಿ ರೆಡಿಯಾಗಿ.
ಇದುವೇ ಇವತ್ತಿನ ಲೋಡು. ಎರಡು ಮಿಷನ್, ಎರಡು ಕಡೆ ಅನ್ಲೋಡ್ ಇದೆ. ಕನ್ನಡಿಗ, ನಾನು ಕನ್ನಡಿಗ ಹೊರಟೆ. ಓ, ಪಟಾಕಿ ಪಟಾಕಿ ಅಬ್ಬರ ನೋಡಿ, ಪಟಾಕಿ ಅಬ್ಬರ. ಕಾಣ್ತಾ ಇದೆಯಾ? ಏನೋ ಫಂಕ್ಷನ್ ಇದೆ. ಪಟಾಕಿ. ಓ. ಇದು ಅಂಗಮಾಲಿ ಹತ್ರ ಫುಲ್ಲು ಏನೋ ಫಂಕ್ಷನ್ ಮಾಡ್ತಾರ ಗೊತ್ತಿಲ್ಲ. ಫುಲ್ಲು ಲೈಟಿಂಗ್ಸು, ಏನೋ ಫಂಕ್ಷನ್ ಇರಬೇಕು. ಪಟಾಕಿ ಎಲ್ಲಲ್ಲಿ ಏನಂತ ಗೊತ್ತಿಲ್ಲ. ಆದ್ರೆ ಫುಲ್ ಲೈಟಿಂಗ್ಸ್ ಎಲ್ಲ ಮುಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ನೋಡ್ಬೇಕಾದ್ರೆ ನಮ್ಗೆ ಖುಷಿನೇ ಬೇರೆ. ಇಲ್ಲಿ ಚರ್ಚೆಲ್ಲನೂ ಫಂಕ್ಷನ್ ಇರ್ಬೇಕು. ಚರ್ಚ್ ನೋಡಿ, ಕಾಣ್ತಾ ಇದೆ. ಚರ್ಚಲ್ಲೂ ಫಂಕ್ಷನ್ ಇದೆ. ಫುಲ್ ಲೈಟಿಂಗ್ಸ್, ಫುಲ್ ಲೈಟಿಂಗ್ಸ್ ಮಾಡವ್ರೆ. ಗಾಡಿ ನಿಲ್ಸಕ್ಕೆ ಗೊತ್ತಿಲ್ಲ. ಫುಲ್ ಜನ ಬೇರೆ. ಏನು ರ್ಯಾಲಿ ಏನೋ ಇರಬೇಕು, ಜಾತ್ರೆನೋ ಏನು ಗೊತ್ತಿಲ್ಲ. ಅವ್ರು ಜಾತ್ರೆ ಆಗಿರ್ಬೇಕು, ಅಷ್ಟು ಜನ ಸೇರೋರೆ. ಫುಲ್ ಜನವೋ ಜನ. ಲೈಟಿಂಗ್ಸ್, ಫುಲ್ಲು ಲೈಟಿಂಗ್ಸ್ ಹಾಕೋರೆ. ಇಲ್ಲಿ ಹಬ್ಬವೇ ಹಬ್ಬ. 2026ರಲ್ಲಿ ಹಬ್ಬವೇ ಹಬ್ಬ. ಈ ರೂಟಲ್ಲಿ ಮೊನ್ನೆ ಸಹ ಬರಬೇಕಾದ್ರೂ ಇದೇ ಥರ ಫಂಕ್ಷನ್ ಆಗ್ತಾ ಇತ್ತು. ಇದು ಇರ್ನ್ಯಾಲ ಕೂಡ ಹತ್ರ, ಇರ್ನ್ಯಾಲ ಕೂಡ ನೂನು ಬೇಡಿಗೆ ಅಂತ ಹೇಳ್ತೀವಿ ಈ ರಸ್ತೆಯಲ್ಲಿ. ಫುಲ್ ನೋಡಿ ಲೈಟಿಂಗ್ಸ್ ಹೆಂಗೆ ಮಾಡೋರೆ. ಪ್ರತಿಯೊಂದು ಮನೆ ಮನೆ ಮಾಡೋರೆ. ಪ್ರತಿಯೊಂದು ಮನೆಯಲ್ಲಿ ಲೈಟಿಂಗ್ಸ್. ನೋಡೋಕ್ಕೆ ಒಂದು ಖುಷಿನೇ ಬೇರೆ. ಡಿಸೈನ್ ಡಿಸೈನ್ ಲೈಟಿಂಗ್ಸು. ಒಂದೊಂದು ಮನೆಗೆ ಯಾವ ರೀತಿಯಲ್ಲಿ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ, ಕೆಲವೊಂದು ಮನೆ ಬರೀ ಲೈಟಿಂಗ್ಸ್ ನೋಡಿ. ಅಲ್ಲೊಂದು ಕಾಣ್ತಾ ಇದೆ ಹಸಿರು ಲೈಟಿಂಗ್ಸ್ ಇದು. ಮನೆಗೆ ಫುಲ್ ಲೈಟಿಂಗ್ಸ್ ನೋಡಿ. ಅಲ್ಲಿ ಪಟಾಕಿ ಬೇರೆ ಹೊಡಿಸ್ತವ್ರೆ. ಏನೋ ರ್ಯಾಲಿ ಬರ್ತಾ ಇದೆಯಾ ಅಂತ ಅಲ್ಲಿ ಫುಲ್ ಬ್ಲಾಕ್ ಆಗಿದೆ. ಅಲ್ಲಿ ಕೊಡೆ ಮಾಡಿದ್ರೆ ಸ್ಟೈಲ್ ನೋಡಿ. ಇಲ್ಲೊಂದು ಕೊಡೆ, ಇಲ್ಲೊಂದು ಕೊಡೆ, ಛತ್ರಿ. ಸ್ವಾಮಿ ಒಬ್ರು ನಡ್ಕೊಂಡು ಹೋಗ್ತಾರೆ. ಜಾಸ್ತಿಯಾಗಿ ಈ ಲೈನಲ್ಲಿ ಇವಾಗ ಸ್ವಾಮಿಗಳು ನಡ್ಕೊಂಡು ಪಾದಯಾತ್ರೆ ಹೋಗೋದು. ತುಂಬ ಜನ ಸಿಗ್ತಾರೆ. ಅಂತಿಂತೂ ಕರ್ನಾಟಕದಿಂದ ಬರೋರು ಎಲ್ಲ ಸ್ವಾಮಿಗಳು ಪಾದಯಾತ್ರೆಯಲ್ಲಿ ಹೋಗ್ತಾ ಇರ್ತಾರೆ. ನೋಡಿ, ಅಲ್ಲೇನೋ ಬ್ಲಾಕ್ ಮಾಡಿದ್ದಾರೆ ನೋಡಿ. ಇಲ್ಲಿ ಸ್ವಾಮಿಗಳು, ಇವರು ಕರ್ನಾಟಕದವರು ಅಂತ ಕಾಣ್ತಾರೆ, ಗೊತ್ತಿಲ್ಲ ಮತ್ತೆ. ನೋಡಿ, ರಸ್ತೆಯಲ್ಲಿ ಅಲ್ಲಲ್ಲಿ ಪಟಾಕಿ ಹೊಡೆಯೋದು. ರ್ಯಾಲಿ ಏನೋ ಇದೆ. ವಾಲಂಟಿಯರ್ಸು ಲೈನ್ ಈ ಪಟಾಕಿ ಎಲ್ಲ ಇಟ್ಟು, ಏನು ಲೈಟಿಂಗ್, ರೇಸರ್ ಲೈಟಿಂಗು, ಯಾವ ಥರದ ಲೈಟಿಂಗ್ ಎಲ್ಲ ಇದೆ ಅದೆಲ್ಲ ಮಾಡಿದ್ದಾರೆ ನೋಡಿ. ಏನೋ ಬರ್ತಾ ಇದೆ. ಗೊಂಬೆಗಳು, ಗೊಂಬೆಗಳದು. ಕುಣಿತದವರೆಲ್ಲ ಫುಲ್ಲು ಸುಸ್ತಾಗಿದೆ.
ತುಂಬಾನೇ ಚಳಿ ಇದೆ, ಏನಂತ ಗೊತ್ತಿಲ್ಲ ಇವತ್ತು ಯಾಕಪ್ಪ ಇಷ್ಟು ಚಳಿ ಏನು ಗೊತ್ತಿಲ್ಲ. ಅಂದ್ರೆ ಚಳಿ ಅಂದರೆ ಚಳಿಗೆ ಇವಾಗ ಆಲ್ರೆಡಿ ಜ್ವರ, ಶೀತ, ತಲೆನೋವು ಇದೆ. ಈ ಚಳಿಯಲ್ಲಿ ಜಾಸ್ತಿ ಆಗತ್ತಾ ಗೊತ್ತಿಲ್ಲ. ಕೆಮ್ಮು ಒಂದು ಸೈಡಿಂದ ಮಾತಾಡ್ಬೇಕಾದ್ರೆ ಕೆಮ್ಮು ಬರ್ತಾ ಉಂಟು. ಇವತ್ತು ಕ್ಲೈಮೇಟಿಕ್ ಪ್ರಭಾವನ ಏನಂತ ಗೊತ್ತಾಗ್ತಾ ಇಲ್ಲ ಗುರು. ಅಂತಿಂತೂ ಬೆಳಿಗ್ಗೆ ಬೆಳಿಗ್ಗೆ ಕಣ್ಣೂರು ಮುಟ್ತೆ. ಇನ್ನು ಅನ್ಲೋಡ್ ಪಾಯಿಂಟ್ ಹೋಗಿ ಅನ್ಲೋಡ್ ಮಾಡಿ ಒಂದು ಕಡೆ ಅನ್ಲೋಡ್ ಇದೆ. ಇನ್ನು ಕಣ್ಣೂರಿಂದ ಒಂದು 13 ಕಿಲೋಮೀಟರ್, 35 ಕಿಲೋಮೀಟರ್ ಹೋಗ್ಬಿಟ್ಟು ಅನ್ಲೋಡಿಂಗು, ಅಲ್ಲಿಂದ ಇನ್ನೊಂದು ಕಡೆ ಅನ್ಲೋಡಿಂಗ್ ಇದೆ, ಅದು ಮಂಗಳೂರು ಕಡೆ ಇದೆ. ಇಲ್ಲಿ ಅನ್ಲೋಡ್ ಆಗಿಬಿಟ್ಟು ಅಲ್ಲಿ ಹೋಗ್ಬೇಕು. ರಾತ್ರಿ ಇಡೀ ತಲೆನೋವು ಜೋರಾಗಿತ್ತು, ಹಂಗಾಗಿ ರಾತ್ರಿ ಅಂತೂ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ತಲೆನೋವು ಜೋರಿದ್ದ ಕಾರಣ ವೀಡಿಯೋ ಮಾಡಿಲ್ಲ. ಡೈಲಿ ಒಂದೇ ರೂಟ್ ಆದ ಕಾರಣ ಇದು ಕಣ್ಣೂರು ಸಬ್ ಜೈಲ್ ಹತ್ರ ಮುಟ್ತಾ ಬಂದೆ. ಇದೇ ರೂಟಲ್ಲಿ ಓಡಾಡೋದು, ಇದೇ ರೂಟಲ್ಲಿ ಬರೋದು. ಲೋಡು ಬೇರೆ ಕಡೆ ಸೆಟ್ ಮಾಡಿ ಲಾಂಗ್ ರೂಟ್ ಎಲ್ಲಾದರೂ ಹೋಗ್ಬೇಕು ಅಂತ ಅನ್ಕೊಳ್ತೀನಿ. ಅಂದರೆ ಯಾವುದೇ ಒಂದು ಲೋಡ್ ಸೆಟ್ ಆಗ್ತಾ ಇಲ್ಲ ಲಾಂಗ್ ಹೋಗುವಂತ. ಹೊಸ ಜಾಗ ನೋಡೋಣ ಅಂತ ಹೇಳಿ, ನಿಮ್ಗೆ ಪರಿಚಯ ಮಾಡೋಣ ಅಂತ ಹೇಳಿ.
ಇವ್ರಿಗೇನು ಮಾನ ಮರ್ಯಾದೆ ಏನೂ ಇಲ್ವಾ ಅಂತ ಗಾಡಿ ಬರ್ತಾ ಇದ್ರು ನುಗ್ಗಿಸ್ಕೊಂಡು ಬರ್ತಾವ್ರು ನೋಡಿ. ಅವನು ಹೋದ, ಅವನ ಹಿಂದ್ ಕಡೆ ಬೈಕ್ ಅವನು. ಇದೇ ಆಯ್ತು ಇವ್ರ ಕಿತಾಪತಿ.
ಇದು ತಲಿಪರಂಬು ಸಿಟಿ. ಅಂದರೆ ಈ ಸಿಟಿಯಲ್ಲೆಲ್ಲ ಬರ್ತಾ ಇರೋದು ಫಸ್ಟ್. ಯಾಕಂದರೆ ನಾವು ಕಣ್ಣೂರಿಂದ ಪಯ್ಯನೂರು ಹಂಗೆ ಹೋಗ್ತಾ ಇದ್ದೀವಿ. ಇವತ್ತು ತಲಿಪರಂಬು ಮೇಲೆ ಹೋಗ್ಬೇಕು. ಅಂದರೆ ಇಲ್ಲೊಂದು ಪಾಯಿಂಟ್ ಅನ್ಲೋಡ್ ಇದೆಯಲ್ಲ, ಹಂಗಾಗಿ ಇದ್ರ ಮೇಲೆ ಹೋಗೋದು. ಇದು ಇಲ್ಲಿ ಅನ್ಲೋಡ್ ಮಾಡಿ ಮತ್ತೆ ಮಂಜೇಶ್ವರ ಅಂದರೆ ಕರ್ನಾಟಕ ಕೇರಳ ಬಾರ್ಡರ್ ಅನ್ಲೋಡಿಂಗು. ಅದು ಪಯ್ಯನೂರಿಂದಾಗಿ ಹೋಗಿ ಬರ್ಲಿಕ್ಕೆ ಆಗ್ತದೆ ಈ ಕಡೆಗೆ, ಅಂದರೆ ಸ್ವಲ್ಪ ಲಾಂಗ್ ಆಗುತ್ತೆ. ಅದಕ್ಕೋಸ್ಕರ ತಲಿಪರಂಬು ಮೇಲೆ ಹೋಗಿ ಒಳಗೆ ರಸ್ತೆ ಇದೆ, ಆ ರಸ್ತೆಯಲ್ಲಿ ಹೋಗ್ಬೇಕು. ಇವತ್ತು ಭಾನುವಾರ ಆದ ಕಾರಣ ಸ್ವಲ್ಪ ಫ್ರೀ ಇದೆ, ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಏನಿಲ್ಲ. ಇಲ್ಲಾಂದರೆ ಈ ಜಾಗದಲ್ಲಿ ಫುಲ್ ರಶ್ ಇರುತ್ತೆ. ಅಂದರೆ ಇದೇ ಮೊದಲು ಹಳೆ NH ಇದೆ ಹೈವೇ, ಇದು ಹಳೆ NH. ಇವಾಗ ಅಲ್ಲಿ ಪಯ್ಯನೂರಿಂದ ಕೊಟ್ಟಿದ್ದಾರಲ್ಲ, ಅದು ಇವಾಗ ಆಗಿರೋದು. ಮೊದಲೆಲ್ಲ ಇದ್ದಿದ್ದು ರೂಟ್ ಇದೆ. ನೋಡಿ ಇಲ್ಲಿ ಬಸ್ಗಳು ಅಂದರೆ ಬಸ್ಗಳು ಬರೋದು ಮಾತ್ರ ಒಂದು, ನಮ್ಮೂರಿನಲ್ಲಿ ಆಟೋದವ್ರು ಹೆಂಗೆ ಬರ್ತಾರೆ ಅದೇ ರೀತಿಯಲ್ಲಿ ಇಲ್ಲಿ ಪ್ರೈವೇಟ್ ಬಸ್ ಅವ್ರು ಬರೋದು. ಎಡ ಬಲ ಏನು ನೋಡಲ್ಲ, ನುಗ್ಗಿಸ್ಕೊಂಡು ಬರ್ತಾನೆ ಇರ್ತಾರೆ. ಎಷ್ಟು ನೋಡಿದ್ರು ಸಾಕಾಗಲ್ಲ. ಸಿಗ್ನಲ್ ಬಿದ್ದಿದೆಯಾ ಏನು ನಾನಂತೂ ಬಿದ್ದಿಲ್ಲ. ಅಂತಿಂತೂ ಫಸ್ಟ್ ಅನ್ಲೋಡಿಂಗ್ ಪಾಯಿಂಟ್ ಮುಟ್ತಾ ಬಂದೆ. ಇಲ್ಲಿ ಒಳಗಂತೆ ಎಲ್ಲಿ ಕಾಡೊಳಗಡೆ ಮಾಡಿದಾರ ಏನಂತ ಗೊತ್ತಿಲ್ಲ.
Your destination is on the left.
Destination left. Location ಹಾಕ್ಬಿಟ್ಟು ಹುಡ್ಕೊಂಡು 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 ಬಂದೆ. ಯಾವ ಥರ ಮಾಡಿದ್ದಾರೆ ನೋಡಿ, ಎಷ್ಟು ಎತ್ತರದಲ್ಲಿ ಇದೆ ಇದು. ಎಂಟ್ರೆನ್ಸ್ ಯಾವುದು ಊಟ ಎಲ್ಲ ಇಲ್ಲೇ ಇದೆ, ವೇ ಬ್ರಿಡ್ಜ್ ಎಲ್ಲ ಇಲ್ಲೇ ಇದೆ. ವೇ ಬ್ರಿಡ್ಜ್ ಏನು ಮಾಡಂಗಿಲ್ಲ ನಾವು. ಒಂದು ಕಡೆ ಅನ್ಲೋಡ್ ಆಯಿತು, ಇನ್ನೊಂದು ಕಡೆ ಹೊರಟೆ. ಯಾಕಂದರೆ ಟರ್ನಿಂಗು, ಓಹೋ turning turning turning, full turning road ಆಯ್ತಾ. ಇನ್ನೊಂದು ಕಡೆ ಅನ್ಲೋಡ್ ಆಗಬೇಕು, ಇವತ್ತು ಆಗ್ತದಂತೆ. ನಾಳೆ ಒಂದು ಲೋಡ್ ಬೇರೆ ಸೆಟ್ ಆಗಿದೆ, ಅದನ್ನು ರೆಡಿ ಮಾಡಬೇಕು. ಅದು ಕೂಡ ಕೇರಳನೇ, ಬರೇ ಇದೇ ಬರೋದು, ಕೇರಳ ಲೋಡೇ ಬರೋದು. ಏನು ಮಾಡೋದು ಹೇಳಿ? ನಾನೆಲ್ಲಾದ್ರೂ ಲಾಂಗ್ ಹೋಗೋಣ ಅಂತ ಅಂದ್ಕೊಂಡ್ರೆ ಲೋಡ್ಗಳು ಬರೋದೇ ಕೇರಳ. ಅಂದರೆ ಕೇರಳಗೂ ನನಗೊಂದು ನಂಟು ಬೇರೆ ಇದೆಯಾ ಅಂತ ಗೊತ್ತಾಗ್ತಾ ಇಲ್ಲ. ಕೊಚ್ಚಿ ಲೋಡ್ ಆಗ್ತಾ ಇದೆ. ನಾಳೆ 10 ಗಂಟೆ ಬರ್ತೀನಿ ಅಂತ ಹೇಳಿದ್ದೀನಿ ಪಾರ್ಟಿ ಹತ್ರ, ನೋಡ್ಬೇಕು ಹಂಗೆ ಅಂತೇಳಿ. ಇದನ್ನು ಹೋಗಿ ಅನ್ಲೋಡ್ ಆಗಬೇಕು ಇವತ್ತು. ಅನ್ಲೋಡ್ ಆದ್ರೇ ನನಗೆ ನಾಳೆ 10 ಗಂಟೆಗೆ ಪಾರ್ಟಿ ಗಾಡಿ ಕೊಡ್ಬೋದು. ಫುಲ್ ಟರ್ನಿಂಗು ಟರ್ನಿಂಗು ಟರ್ನಿಂಗ್ ನೋಡಿ, ಜಂಗಲ್ ಮೇ ಜಾರ ಅಂತ ಹೇಳ್ದಂಗೆ ಕಾಡಲ್ಲಿ ಹೋಗ್ತಾ ಇದೆ. ಅಯ್ಯಯ್ಯೋ, ಜಸ್ಟ್ ಮಿಸ್ಸು. ಏನು ಅವಸರ ಅಷ್ಟು? ಆಹಾ, ಟರ್ನಿಂಗ್ ಅಂದ್ರೆ ಗೊತ್ತಾಯ್ತಲ್ಲ, ಟರ್ನಲ್ಲಿ ಓವರ್ಟೇಕ್ ಮಾಡಬಾರ್ದು ಅಂತ ಹೇಳೋದು ಇದಕ್ಕೇನೆ. ಆಲ್ಟೋ ಕಾರ್ ಜಸ್ಟ್ ಮಿಸ್ಸು, ಪ್ರಚೀತಿ ಆಗ್ತಿತ್ತು ಏನೋ ಜಸ್ಟ್ ಮಿಸ್ಸಲ್ಲಿ. ಊಟ ಮಾಡಿದಾಗ ನೋಡಬೇಕಾದ್ರೆ ಫುಲ್ ಲೈನ್ ಅಪ್ ಲೈನ್ ಗಾಡಿ ನಿಂತಿದೆ, ಎಲ್ಲ ಊಟಕ್ಕೆ ನಿಲ್ಲಿಸಿರೋದು. ನನ್ನ ಇದೊಂದು ಮಿಷನ್ ಅನ್ಲೋಡ್ ಹಾಕಿದೆ, ಇದೊಂದು ಅನ್ಲೋಡ್ ಆದರೆ ಆಯಿತು. ಎರಡನೇ ಪಾಯಿಂಟ್ ಫಾರೂಕ್ ಪ್ಲೈವುಡ್, ಇಲ್ಲಿಗೆ ಅದು ಮಿಷನ್ ಅನ್ಲೋಡಿಗೆ, ಅನ್ಲೋಡ್ ಪಾಯಿಂಟಿಗೆ ಹೋಗ್ತಾ ಇದ್ದೀನಿ. ಅನ್ಲೋಡ್ ಪಾಯಿಂಟಿಗೆ ಹೋಗ್ತಾ ಇದ್ದೀನಿ. ಮೈಸೂರು ಗಾಡಿ ಒಂದು ಇಲ್ಲಿ ಅನ್ಲೋಡ್ ಆಗ್ತದೆ. ಟಿಂಬರ್ ಬಂದು ಮಿಷನ್ ಬಂದು ಪ್ಲೈವುಡು ಏನು ಸೀಲಿಂಗ್ ಮಿಷನು ನಂದು ಮೈಸೂರದ್ದು ಗಾಡಿ A09.
ಅಂತಿಂತೂ ಗಾಡಿ ಅನ್ಲೋಡ್ ಆಯಿತು.
ಅದಕ್ಕೇನೆಲ್ಲ ಬಿಲ್ ಕೊಟ್ಬಿಡಿ.
हम लोग को भी दिखा, हम लोग अनलोड किया बोल के। कौन अनलोड किया? हम लोग किया, हम लोग किया। हाथ में, हाथ में किया ना? अच्छा। ಇಂತು ನನ್ನ ಗಾಡಿ ಅನ್ಲೋಡ್ ಆಯಿತು. ಅನ್ಲೋಡ್ ಆಗಿ ನಾನು ಹೊರಟೆ ಮನೆ ಕಡೆಗೆ. ನಾಳೆ ಲೋಡ್ ಅಂತೂ ಒಂದು ಸೆಟ್ ಆಗಿದೆ. ನಾಳೆ ಲೋಡ್ ಮಾಡಿಕೊಂಡು ಹೋದೆ ಕೊಚ್ಚಿ ಕಡೆಗೆ ಪುನಃ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ಎಲ್ರಿಗೂ ಟಾಟಾ, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.